Welcome back Giriloka channel. ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಮ್ಮ ಚಾನಲ್ನ ನೀವು ನೋಡ್ತಾ ಇರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದು ಭಾರತ್ ಹುಣ್ಣಿಮೆ ದಿನ ಏನು ಸ್ಪೆಷಲ್ ಮಾಡಿದ್ವಿ ನಮ್ಮ ಮನ್ಯಾಗ ಅಂತ ತೋರಿಸ್ತಾನೆ. ಹುಳ್ಳಿ ಮುದ್ದೆ ಅಂತ ಇದು ಹುಳ್ಳಿಕಾಳು ಬೇಯಿಸಿ ಮಾಡೋದು. ಆಮೇಲೆ ಅದ್ರ ಕಟ್ಟಿಂದ ಸಾಂಬಾರು ಮಾಡೀನಿ. ಎರಡು ರೆಸಿಪಿನ ಹೆಂಗೆ ಮಾಡಿದೆ ಅಂತ ತೋರಿಸ್ತಾನೆ ಬರ್ರಿ. ನೋಡಿರಿ, ಇದು ಸಾಂಬಾರು ಅದು ಹುಳ್ಳಿಕಾಳು ಬರ್ತೈತಲ್ಲ, ಅದರ ಕಟ್ಟಿಂದ ಮಾಡಿದ್ದು. ಈಗ ಮೊದಲಿಗೆ ಹುಳ್ಳಿಕಾಳನ್ನ ಕ್ಲೀನಾಗಿ ಕಲ್ಲು ಕಡ್ಡಿ ಏನಾರ ಇರ್ತಾವಲ್ಲ ಕ್ಲೀನ್ ಮಾಡ್ಕೋಬೇಕು. ಅದ್ರಾಗ ಅವ್ನು ಕ್ಲೀನಾಗಿ ಜಾಲಿಸಿದ್ರೆ ಕೆಳಗೆ ಕಲ್ಲೆಲ್ಲ ಹೋಕ್ಕವು, ಮೇಲ್ಗಡೆ ಕಾಳು ಬರ್ತಾವೆ. ಹುಳ್ಳಿಕಾಳು ದೇಹಕ್ಕೆ ತುಂಬ ಒಳ್ಳೆಯದು. ಹಿಂದಿನ ಕಾಲ್ದಾಗ ಇದನ್ನ ಪ್ರತಿ ಶ್ರಾವಣದಾಗ ಹಬ್ಬದಾಗೆಲ್ಲ ಯೂಸ್ ಮಾಡ್ತಿದ್ರು. ಈಗ ಕಡಿಮೆ ಮಾಡಿಬಿಟ್ಟಾರೆಲ್ಲ ಮಾಡೋದು. ಇದನ್ನ ಕ್ಲೀನಾಗಿ ಎರಡರಿಂದ ಮೂರು ಸರಿ ತೊಳ್ಕೊಬೇಕು. ತೊಳ್ಕೊಂಡು ಆಮೇಲೆ ನೀರು ಸ್ವಲ್ಪ ಜಾಸ್ತಿನ ಇಟ್ಟು ಕೂಗಿಸ್ಬೇಕು ಇವನ್ನ. ಕ್ಲೀನಾಗಿ ಎರಡು ಮೂರು ಸರಿ ತೊಳೆದ್ರೆ ಎಲ್ಲ ಹೋಗತ್ತೆ ಮಣ್ಣೆಲ್ಲ. ಕಾಳು ತುಂಬ ಚೆನ್ನಾಗಿದ್ವು. ನಾನು ಎರಡು ಸರಿ ತೊಳೆದೆ. ನೀರು ಜಾಸ್ತಿನ ಸೇರಿಸ್ಬೇಕು. ಅದು ರಸ ಬರ್ತೈತಲ್ಲ, ಅದು ಕಟ್ಟು ಅಂತೀವಿ, ಅದು ಹುಳ್ಳಿ ಕಟ್ಟಿನ ಸಾರು ಅಂತಾರೆ. ಅದಕ್ಕೆ ನಾನು ಒಂದು ಸ್ವಲ್ಪ ಒಂದು ಕಾಳಿಗೆ ಒಂದು ನಾಲ್ಕು ನೀರು ಹಾಕಿದೆ. ನಾಲ್ಕು ನೀರು ಹಾಕಿ ಒಂದು ನಾಲ್ಕರಿಂದ ಐದು ಇಲ್ಲ ಆರು ಸರಿ ಕೂಗಿಸ್ಬೇಕು. ಅಂದರೆ ತುಂಬ ಚೆನ್ನಾಗಿ ಬೇಯ್ಬೇಕು ಇವು. ಈಗ ಬೇಯೋಕ್ಕಿಟ್ಟು ಅದಕ್ಕೆ ಹಾಕ್ಯಂಡು ತಿನ್ನೋಕೆ ಬೆಲ್ಲದ ರಸ ಮಾಡೋಣ. ಬೆಲ್ಲದ ರಸ ಏನಿಲ್ಲ, ಎರಡು ಕುಡ್ಕೆ ಬೆಲ್ಲ ತಗೊಂಡೀನಿ. ಜಾಸ್ತಿನೂ ತಗೋಬೋದು, ಕಡಿಮೆನಾರ ತಗೋರಿ. ಜಾಸ್ತಿ ಇತ್ತಪ್ಪ ಅಂದ್ರೆ ಮತ್ತೇನಾರ ಅಡುಗೆ ಯೂಸ್ ಮಾಡ್ಬೋದು. ಇದನ್ನ ಒಂದು ಸ್ವಲ್ಪ ನೀರು ಸೇರಿಸಿ ಪಾಕೇನು ಬರೋದು ಬೇಡ, ಇದು ಬೆಲ್ಲೆಲ್ಲ ಕ್ಲೀನಾಗಿ ಕರಗ್ಬೇಕು, ಅಲ್ಲಿ ಮಟ್ಟ ಕುದಿಸ್ಬೇಕು. ನೋಡಿರಿ, ಎಲ್ಲ ಬೆಲ್ಲ ಕ್ಲೀನಾಗಿ ಕಲಿ ಕರಗ್ತು. ಆಮೇಲೆ ಇದನ್ನು ಸೋಸಿ ಇಟ್ಕರಿ. ಮುಗೀತು ಇಷ್ಟ ಇದು. ಈಗ ನೋಡಿರಿ, ಹುಳ್ಳಿಕಾಳು ನಾಲ್ಕೈದು ಕೂಗಿ ಚೆನ್ನಾಗಿ ಬೆಂದವು. ಭಾಳ ಚೆನ್ನಾಗಿ ಬೇಯ್ಬೇಕು ಇವು, ಹಂಗಂದ್ರೆ ಚೆನ್ನಾಗಿ ಆಕೈತೆ ಊಟ ಮಾಡೋಕೆ. ಈ ಕಾಳು ಬೇರೆ ರಸ ಬೇರೆ ಮಾಡ್ಕೋಬೇಕು. ಇನ್ನು ಕಟ್ಟೆಲ್ಲ ಸೋಸ್ಕೋಬೇಕು. ಆಮೇಲೆ ಇದೊಂದು ತಿರುவோದು, ಇದು ಹುಟ್ಟು ಅಂತೇವೆ ನಾವು. ಇಲ್ಲ ಲೆತ್ತಿಗುಣಿ ತಗೊಂಡು, ಇಲ್ಲ ಒಂದು ಸ್ಪೂನಾರ ತಗೊಂಡು ಹಿಂಗೆ ಕ್ಲೀನಾಗಿ ಮುದ್ದೆ ತಿರುಗ್ತಾವಲ್ಲ, ಮುದ್ದೆ ಮಾಡೋ ಮುಂದೆ ಆ ಥರ ತಿರುವಿ ಹಿಂಗೆ ಉಂಡೆ ಕಟ್ಟಿ ಕಟ್ಟಿ ಇಟ್ಕೊಂತೀವಿ ನಾವು. ಇಲ್ಲ ಹಂಗನೇ ಇಟ್ಕೊಂಡು ಹಾಕ್ಯಂಡು ಉಣ್ಬೋದು.
ಈಗ ನೋಡಿರಿ, ಒಂದು ಬಟ್ಲು ತಗೊಂಡು ಅದಕ್ಕೆ ಹುಳ್ಳಿ ಮುದ್ದೆ ಒಂದಿಟ್ಟು ಹಾಲು, ತುಪ್ಪ, ಆಮೇಲೆ ಬೆಲ್ಲದ ರಸ ಹಾಕ್ಯಂಡು ಮಿಕ್ಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರ್ತೈತಿ ಟೇಸ್ಟ್ ಇದು. ನನ್ನ ಮಕ್ಳಿಗಂತೂ ತುಂಬ ಇಷ್ಟ ಹುಳಿ ಮುದ್ದೆ ಹುಳಿ ಮುದ್ದೆ ಅಂತ ಖುಷಿಯಿಂದ ಊಟ ಮಾಡ್ತಾರೆ. ನೋಡಿರಿ, ನಾವು ಹಂಗೆ ತಿನ್ನಿರಿ ಅಂದ್ರೆ ತಿನ್ನಲ್ಲ. ಇವತ್ತು ಭಾರತ್ ಹುಣ್ಣಿಮೆ ಅಲ್ಲ, ಭಾರತ್ ಹುಣ್ಣಿಮೆ ದಿನ ಸ್ಪೆಷಲಾಗಿ ಹುಳ್ಳಿ ಮುದ್ದೆ ಮಾಡ್ತಾರೆ ನಮ್ಮ ಕಡೆಗೆ. ಆಮೇಲೆ ಪಂಚಮಿ ಹಬ್ಬದ ದಿನವೂ ಮಾಡ್ತಾರೆ ಇದನ್ನ. ಹಂಗೆ ತಿನ್ನಿರಿ ಅಂದ್ರೆ ನಾವು ತಿನ್ನಲ್ಲ ನೋಡಿರಿ. ಅದಕ್ಕೆ ಹಿರಿಯರು ಅದೊಂದು ಸಂಪ್ರದಾಯ ಮಾಡಿಬಿಟ್ಟಾರೆ, ಭಾರತ್ ಹುಣ್ಣಿಮೆಗೆ ಹುರುಳಿಕಾಳನ್ನು ಬೇಯಿಸ್ಬೇಕು ಅಂತ. ಈಗ ನೆಕ್ಸ್ಟ್ ಸಿಂಪಲಾಗಿ ಸಾಂಬಾರು ಮಾಡೋದು ಹೆಂಗಪ್ಪ ಅಂದ್ರೆ, ಒಂಚೂರು ಕೊಬ್ಬರಿ, ಆಮೇಲೆ ಕರಿಬೇವು, ಈರುಳ್ಳಿ, ಮಾಮೂಲಾಗಿ ಸಾಂಬಾರು ಮಾಡ್ತಾವಲ್ಲ ಕಟ್ಟಿನ ಸಾರುಗಳು, ಆ ಥರ ಒಂದೆರಡು ಸ್ಪೂನ ಎಣ್ಣೆ ಹಾಕ್ಯಂಡೆ. ಆಮೇಲೆ ಒಂಚೂರು ಸಾಸ್ವೆ, ಜೀರಿಗೆ, ಸ್ವಲ್ಪ ಗಸಗಸೆ ಹಾಕಿದೆ. ಗಸಗಸೆ ಹಾಕಿದ್ರೆ ಸಾಂಬಾರಿಗೆ ಕಟ್ಟಿನ ಸಾರುಗಳು ಇರ್ತಾವಲ್ಲ, ಹೋಳ್ಗೆ ಸಾರು, ಈ ಹುಳ್ಳಿ ಕಟ್ಟಿನ ಸಾರು ಚೆನ್ನಾಗಿ ಆಕತಿ ಟೇಸ್ಟ್. ಆಮೇಲೆ ಒಂಚೂರು ಒಂದೆರಡು ಇಂಚು ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಹಾಕಿ, ಆಮೇಲೆ ಒಂದೆರಡು ಈರುಳ್ಳಿ ಹೆಚ್ಚಿದ್ದೆ, ಅದನ್ನೂ ಹಾಕಿ ಕ್ಲೀನಾಗಿ ಹುರ್ಕೋಬೇಕು. ಇವು ಹುರ್ಕೊಂಡ್ಮೇಲೆ ಟೊಮೆಟೊ ಸೇರಿಸ್ಬೇಕು. ಟೊಮೆಟೊ ಸೇರಿಸಿ ಕ್ಲೀನಾಗಿ ಬೇಯ್ಬೇಕು ಅದು ಎಣ್ಣೆಗೆ. ಆಮೇಲೆ ಒಂಚೂರು ಖಾರ ಪುಡಿ, ಸಾಂಬಾರು ಪುಡಿ, ಅರ್ಶಿನ ಪುಡಿ ಹಾಕಿ ಕ್ಲೀನಾಗಿ ಎಣ್ಣೆಗೆ ಬೇಯಿಸಿದ್ರೆ ಮುಗೀತು. ನಾನೇನು ಹೇಳ್ತಿದ್ದೆ ಅಂದ್ರೆ, ಹುಳ್ಳಿ ಮುದ್ದೆ ಇದು ತುಂಬ ಒಳ್ಳೆಯದು ಅಂತ ಮಾಡ್ಕೊಂಡು ತಿನ್ನಿರಿ. ಯಾರಾರು ಮಾಡಲಿದ್ದರೆ ಮಾಡ್ಕೊಂಡು ತಿನ್ನಿರಿ. ಗೊತ್ತಿರೋರಿಗೆ ಸರಿ, ಗೊತ್ತಿರ್ದವ್ರಿಗೆ ಹೇಳಿದೆ. ನನಗೆ ಗೊತ್ತೇ ಇರಲಿಲ್ಲ ಇದು. ನನ್ನ ಮದುವೆ ಬಂದಮೇಲೆ ಗೊತ್ತಾಯ್ತಿದು. ನಮ್ಮ ತವ್ರ ಮನೆಗೆಲ್ಲ ಮಾಡ್ತಿರಲಿಲ್ಲ ಇದನ್ನ. ನೋಡಿರಿ, ಎಣ್ಣೆಗೆಲ್ಲ ಕ್ಲೀನಾಗಿದು ಎಲ್ಲ ಕ ಹುರಿತೈತಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಒಂಚೂರು ಕೊಬ್ಬರಿ, ಒಂಚೂರು ಕೊತ್ತಂಬರಿ ಸೇರಿಸಿ ಸ್ವಲ್ಪ ತಣ್ಣಗಾದ್ಮೇಲೆ ಎಲ್ಲ ಒಂದು ಜಾರಿಗೆ ಹಾಕ್ಯಂಡು ಒಂಚೂರು ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ತುಂಬ ಸಣ್ಣಕ್ಕೆ ಮಿಕ್ಸಿ ಮಾಡಬಾರ್ದು ಸಾಂಬಾರಿಗೆ, ಸ್ವಲ್ಪ ಒರಟು ಒರಟಿದ್ರೆ ಸಾಂಬಾರು ಚೆನ್ನಾಗಿರ್ತೈತಿ.
ನೋಡಿರಿ, ಈಗ ಮಿಕ್ಸಿ ಮಾಡ್ಕೊಂಡಾತು. ಈಗ ಒಂದು ಸಾಂಬಾರು ಪಾತ್ರೆ ಇಟ್ಟು ಅದಕ್ಕೊಂಚೂರು ಎಣ್ಣೆ ಹಾಕಿ ಒಂಚೂರು ಒಗ್ಗರಣೆ ಕೊಡೋಣ. ಒಂದೇ ಒಂದೆರಡು ಬೆಳ್ಳುಳ್ಳಿ, ಸಾಸ್ವೆ, ಒಂಚೂರು ಹಿಂಗು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಆಕತಿ. ನಾನು ಇಷ್ಟೆಲ್ಲ ಹಾಕಿದ ತಕ್ಷಣ ಅದು ಸ್ವಲ್ಪ ಸೀದು ಹೋತು, ಎಣ್ಣೆ ಕಾದ್ಬಿಟ್ಟಿತ್ತು. ಆಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡು ಒಂದು ಸ್ವಲ್ಪ ಹುಣ್ಸೆಹಣ್ಣು ಸೇರಿಸಿದೆ. ಮತ್ತು ಗ್ಯಾಸ್ ಆನ್ ಮಾಡಿ ಈ ಹುಳ್ಳಿ ಕಟ್ಟಿರ್ತೈತಲ್ಲ ರಸ, ಅದನ್ನು ಸೇರಿಸಿ ಸ್ವಲ್ಪ ಕುದಿಯಕ್ಕೆ ಬಿಡ್ಬೇಕು. ಅದು ಕುದ್ಮೇಲೆ ಮಿಕ್ಸಿ ಮಾಡಿದ್ದನ್ನು ಸೇರಿಸಿ ಒಂಚೂರು ಬೆಲ್ಲ ಹಾಕಿ ಕ್ಲೀನಾಗಿ ಕುದಿಸ್ಕೋಬೇಕು. ನಮಗೆ ಹುಳಿ, ಉಪ್ಪು, ಖಾರ ನೋಡ್ಕೇರಿ, ಎಷ್ಟು ಬೇಕಷ್ಟು ಆಮೇಲೆ ಮತ್ತೆ ಸೇರಿಸ್ಕೋಬೋದು. ನಮಗೆ ಹುಳಿ ಇಷ್ಟೇ ಕರೆಕ್ಟ್ ಆತು. ಇದಕ್ಕೆ ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗ್ಬೇಕದು, ಬೆಲ್ಲ, ಹುಳಿ, ಖಾರ ಎಲ್ಲ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿರಿ. ಈ ಥರ ಬುರುವೆಲ್ಲ ಬರ್ಬೇಕು. ಬುರು ಬಂದು ಬಂದು ಅದು ಕಡಿಮೆ ಆಗ್ಬೇಕು. ಅದು ಆಮೇಲೆ ಬುರುವೆಲ್ಲ ಹೋಗ್ಬೇಕು. ಆವಾಗ ಸಾರು ತುಂಬ ಟೇಸ್ಟಾಗಿರ್ತೈತಿ. ಬುರುವೆಲ್ಲ ಕಡಿಮೆ ಆಗೋ ತನಕ ಕುದಿಸ್ಕೋಬೇಕು ಇದನ್ನು. ನೋಡಿರಿ, ಈಗ ಸಾಂಬಾರನ್ನೂ ರೆಡಿ ಆಯಿತು. ಈಗ ಊಟ ಏನೇನು ಮಾಡಿದ್ವಪ್ಪ ಅಂದ್ರೆ ಹುಳ್ಳಿ ಮುದ್ದೆ, ಸ್ವಲ್ಪ ಅನ್ನ ಸಾಂಬಾರು, ಹಪ್ಪಳ, ಸಂಡ್ಗೆ, ಕೋಸಂಬರಿ, ಉಪ್ಪಿನಕಾಯಿ. ನಮ್ಮದು ಭಾರತ್ ಹುಣ್ಣಿಮೆ ಈ ಥರ ಇತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. Thank you for watching my channel. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.